Video ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ನಮ್ಮ ಚಾನಲ್ನಲ್ಲಿರುವ ವೀಡಿಯೋಸ್ಗಳಲ್ಲಿ ತುಂಬ ಜನನೇ ಕಮೆಂಟ್ ಮಾಡಿದರು, ನಾವು ದೇವರಿಗೆ ಪೂಜೆ ಮಾಡೋದು ದೇವರಿಗೆ ಸಲ್ಲುತ್ತೋ ಇಲ್ವೋ ಅನ್ನೋದು ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ತುಂಬ ಜನ ಕೇಳಿದರು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆಲವು ಸಂಕೇತಗಳನ್ನ ಹೇಳ್ತಿದ್ದೀನಿ. ಈ ಸಂಕೇತಗಳು ನೀವು ಪೂಜೆ ಮಾಡಬೇಕಾದ್ರೆ ನಡೆದ್ರೆ, ಹಾಗೆ ಈ ಒಂದು ಘಟನೆಗಳು ನೀವು ಪೂಜೆ ಮಾಡಬೇಕಾದ್ರೆ ನಡೆದ್ರೆ ನಿಮ್ಮ ಒಂದು ಪೂಜೆ ದೇವರಿಗೆ ಅರ್ಪಿತವಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋನ ನೀವು ಆದಷ್ಟು ಪೂರ್ತಿ ನೋಡೋದನ್ನ ಮರಿಬೇಡಿ, ಯಾಕಂದರೆ ಇದರ ಜೊತೆ ಇನ್ನೂ ಕೆಲವು ಮಾಹಿತಿಗಳನ್ನ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೇನೆ. ಗೆಳೆಯರಲ್ಲಿ ಮೊದಲನೇ ವಿಷಯಕ್ಕೆ ಬಂದರೆ, ನೀವು ತುಂಬ ಜನ ಅಬ್ಸರ್ವ್ ಮಾಡಿರ್ಬೋದು, ನೀವು ದೀಪ ಹಚ್ಬೇಕಾದ್ರೆ ದೀಪ ನಾರ್ಮಲ್ ಆಗಿ ಹಚ್ಚುತ್ತೆ, ಅಂದರೆ ನಾರ್ಮಲ್ ಹೈಟಲ್ಲಿರುತ್ತೆ. ನೀವು ಒಂದು ಬೆಂಕಿ ಏನಿರುತ್ತೆ ಅದು ನಾರ್ಮಲ್ ಹೈಟಲ್ಲಿರುತ್ತೆ. ನೀವು ಮಂತ್ರ ಹೇಳತ್ತಿಗೆ ಅಥವಾ ನಿಮ್ಮ ಕಷ್ಟಗಳು ಹೇಳತ್ತಿಗೆ ಅಥವಾ ನಿಮ್ಮ ಒಂದು ಇಷ್ಟಾರ್ಥಗಳನ್ನ ಹೇಳಬೇಕಾದ್ರೆ ಇದು ಹೈಟ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಅಂದರೆ ಜೋರಾಗಿ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಸಾಕಷ್ಟು ಜನ ಗಮನಿಸಿರ್ತೀರ. ಈ ರೀತಿ ಆದರೆ ಏನಿರುತ್ತೆ ಅಂತಲೂ ಕೂಡ ತುಂಬ ಜನ ಕೇಳಿದರು ನಮಗೆ. ಈ ರೀತಿ ಆದರೆ ಏನ ಏನರ್ಥ ಅಂದರೆ, ನಿಮ್ಮ ಒಂದು ಪೂಜೆ ಅಥವಾ ನಿಮ್ಮ ಒಂದು ಇಷ್ಟಾರ್ಥ ಏನಿದೆ ಅದು ದೇವರಿಗೆ ಒಪ್ಪಿಗೆ ಆಗಿದೆ. ಅಂದರೆ ನಿಮಗೆ ಆದಷ್ಟು ಬೇಗ ಇಷ್ಟ ಇಷ್ಟಾರ್ಥ ಈಡೇರುತ್ತೆ, ಅಥವಾ ನೀವು ಕಷ್ಟಗಳನ್ನ ಹೇಳ್ಕೊಂಡಿದ್ರೆ ಆದಷ್ಟು ಬೇಗ ಆ ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಘಟನೆಯನ್ನು ನಿಮ್ಮಲ್ಲಿ ಸಾಕಷ್ಟು ಜನ ಅಬ್ಸರ್ವ್ ಮಾಡಿರ್ತೀರ ಅಥವಾ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ. ಯಾಕಂದರೆ ಇದು ಸಾಮಾನ್ಯವಾಗಿ ನಡೆಯುವಂಥ ಇದು ಘಟನೆ ಆಗಿದೆ. ಆದರೆ ಎಲ್ಲರಿಗೂ ಇದು ಎಲ್ಲರ ಮನೆಯಲ್ಲೂ ನಡೆಯಲ್ಲ. ಯಾಕಂದರೆ ಇದು ವಿಶೇಷವಾಗಿ ದೇವರಿಗೆ ನಿಮ್ಮ ಒಂದು ಭಕ್ತಿ ಇಷ್ಟ ಆಗಿದ್ರೆ ಅಥವಾ ನೀವು ಭಕ್ತಿಯಿಂದ ಬೇಡ್ಕೊಂಡಾಗೆಲ್ಲ ಈ ರೀತಿ ಆಗೋದು ಸಹಜ. ಇನ್ನು ಎರಡನೇದಾಗಿ, ನೀವು ಪೂಜೆ ಮಾಡಬೇಕಾದ್ರೆ ಅಳು ಬರೋದು, ಅಂದರೆ ನಿಮಗೆ ಕಣ್ಣಲ್ಲಿ ಮಾಮೂಲಿಯಾಗಿ ನೀರು ಬರೋದು, ಇದು ಕೂಡ ಒಂದು ಸಾಮಾನ್ಯವಾದಂಥ ಒಂದು ಘಟನೆ ಆಗಿದೆ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರ್ಬೋದು. ಇದು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿ ನಮಗೆ ಕೇಳಿದರು. ಇದು ಯಾಕೆ ಬರುತ್ತೆ ಅಂದರೆ, ನಿಮ್ಮ ಅಕ್ಕಪಕ್ಕ ನೆಗೆಟಿವಿಟಿ ಇದ್ದರೆ, ಅಂದರೆ ನಿಮಗೆ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಿಲ್ಲ ಅಂದರೆ, ಅಂದರೆ ನೀವು ದೇವ್ರ ಮನೇಲಿ ಫೋರ್ಸ್ಫುಲ್ಲಾಗಿ ಕೂತ್ಕೊಂಡಿರ್ತೀರ, ಅಂದರೆ ನಿಮಗೆ ದೇವ್ರ ಮನೇಲಿ ಕೂತ್ಕೊಳ್ಳೋಕ್ಕೆ ಇಷ್ಟ ಇರಲ್ಲ, ಆದರೆ ನಿಮಗೆ ಒಂದು ಏನೋ ಒಂದು ಯಾರೋ ಒಂದು ಹೇಳ್ತಾರೆ ಅಂತ ನೀವು ಕೂತಿರ್ತೀರ. ಇಂಥ ಸಮಯದಲ್ಲಿ ನಿಮಗೆ ಕಣ್ಣೀರು ಬರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಈ ಥರ ಇದ್ದಾಗ ಏನು ಅರ್ಥ ಮಾಡ್ಕೊಬೇಕು ಅಂದರೆ, ನಿಮ್ಮ ಅಕ್ಕಪಕ್ಕ ನೆಗೆಟಿವ್ ಎನರ್ಜಿ ಇದೆ, ಆ ನೆಗೆಟಿವ್ ಎನರ್ಜಿ ನಿಮಗೆ ಪೂಜೆ ಮಾಡೋಕ್ಕೆ ಬಿಡ್ತಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಇದಕ್ಕಿಂತ ಮುಂದೆ ಹೋದರೆ ನಿಮಗೆ ತುಂಬಾ ಒಂದು ಕೈಕಾಲು ನೋವು ಬರೋದು, ಅಂದರೆ ಅಂದರೆ ನೀವು ತುಂಬ ದೊಡ್ಡ ಪೂಜೆಗಳಲ್ಲಿ ಕೂತ್ಕೊಂಡಾಗ ನಿಮಗೆ ಕೈಕಾಲು ನೋವು ಬರೋದು ಅಥವಾ ಹೆಗ್ಲು ನೋವು ಬರೋದು ಅಥವಾ ಏನೋ ಒಂದು ಯೋಚನೆಗಳು ಬರೋದು, ಇದೆಲ್ಲ ನೀವು ನೋಡಿರ್ಬೋದು, ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು. ಈ ರೀತಿ ಆದರೆ ಏನರ್ಥ ಅಂದರೆ, ಅದೇ ಸೇಮ್ ಅರ್ಥನೇ, ನಿಮಗೆ ನಿಮ್ಮ ಹತ್ರ ಒಂದು ನೆಗೆಟಿವ್ ಎನರ್ಜಿ ಇದೆ, ಆ ನೆಗೆಟಿವ್ ಎನರ್ಜಿ ನೀವು ಹೇಗೆ ತೆಗಿಬೇಕು ಅಂತ ನಾನು ವೀಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಈ ಒಂದು ನೆಗೆಟಿವ್ ಎನರ್ಜಿ ನೀವು ಏನೂ ಮಾಡೋಕ್ಕೂ ಬಿಡಲ್ಲ, ಅಂದರೆ ನೀವು ಪೂಜೆ ಮಾಡೋಕ್ಕೆ ಬಿಡಲ್ಲ. ಪೂಜೆ ಮಾಡಿದ್ರೂ ಕೂಡ ನಿಮಗೆ ನಿಮಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ನೀವು ನಿಮ್ಮ ಒಂದು ಮನಸ್ಸೇನಿದೆ ಅದು ಎಲ್ಲೆಲ್ಲೋ ಹೋಗುತ್ತೆ, ನಿಮಗೆ ನಿಮಗೆ ಗೊತ್ತಾಗಲ್ಲ. ಯಾವುದೋ ಒಂದು ಹಳೆಯ ವಿಚಾರಕ್ಕೆ ಕರ್ಕೊಂಡು ಹೋಗುತ್ತೆ ನಿಮ್ಮ ಮನಸ್ಸು, ಅಥವಾ ಏನಾದರೂ ಒಂದು ಹಳೆಯ ಯೋಚನೆಗಳು ಬರುತ್ತೆ. ಇಂಥ ಸಾಕಷ್ಟು ವಿಷಯಗಳು ನಿಮ್ಮ ಮನಸ್ಸಲ್ಲಿ ನಡೀತಾ ಇರುತ್ತೆ. ಆಗೋದು ನಿಮ್ಮ ಅಕ್ಕಪಕ್ಕ ಅಥವಾ ನಿಮ್ಮ ಮೈಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದಾಗ ಮಾತ್ರ. ಇನ್ನು ಇದಕ್ಕೆ ಈಸಿಯಾದ ಉಪಾಯ ಹೇಳ್ತೀನಿ. ಅಂದರೆ ನಿಮಗೆ ಅಷ್ಟೊಂದು ನಿಮಗೆ ಇಂಟ್ರೆಸ್ಟ್ ಬರ್ತಿಲ್ಲ ದೇವ್ರ ಮೇಲೆ ಅಂದರೆ ನಿಮಗೆ ಒಂದು ಈಸಿ ಮೆಥಡ್ ಹೇಳ್ತೀನಿ. ಏನಿಲ್ಲ, ನೀವು ಯೂಟ್ಯೂಬಲ್ಲಿ ಹುಡುಕ್ಬೋದು, ಸಾಕಷ್ಟೊಂದು ವಿಷ್ಣು ಸಹಸ್ರನಾಮ ಆಗಲಿ ಅಥವಾ ಇಂಥ ಒಂದು ಸ್ತೋತ್ರಗಳೆಲ್ಲ ಸಿಗುತ್ತೆ ನಿಮಗೆ. ಇದನ್ನು ನೀವು ದಿನಕ್ಕೆ ಒಂದು ಸತಿ ಆದರೂ ಕೇಳಿ, ಅಂದರೆ ಪ್ರತಿದಿನ ನೀವು ಕೇಳ್ತಾ ಬನ್ನಿ. ನಿಮಗೆ ಆ ಒಂದು ನೆಗೆಟಿವಿಟಿ ಏನಿರುತ್ತೆ ನಿಮ್ಮ ಮನಸ್ಸಲ್ಲಿ ಅಥವಾ ನಿಮ್ಮ ಒಂದು ಅಕ್ಕಪಕ್ಕ ನೆಗೆಟಿವಿಟಿ ಏನಿರುತ್ತೆ ಅದು ಆದಷ್ಟು ಬೇಗ ನಿಮಗೆ ಆ ಒಂದು ಕಮ್ಮಿ ಆಗುವಂಥ ಫೀಲ್ ಬರುತ್ತೆ. ಹಾಗೆ ನಿಮಗೆ ದೇವ್ರ ಮೇಲೆ ಕೂಡ ನಿಮಗೆ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಒಂದು ಸತಿ ಮಾಡಿ ನೋಡಿ, ನಮಗೆ ಹೇಗೆ ಅನಿಸ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಮತ್ತೆ ವೀಡಿಯೋ ವೀಡಿಯೋ ಹತ್ರ ಬಂದು ನೀವು ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಕೊನೆಯದಾಗಿ ಸಾಮಾನ್ಯವಾಗಿ ಎಲ್ಲರ ಹತ್ರ ನಡೆಯೋ ಒಂದು ಘಟನೆ ಆಗಿದೆ ಇದು. ನೀವು ನೋಡ್ಬೋದು, ಪೂಜೆಯಲ್ಲಿ ಕುತ್ಕೊಂಡಾಗ ನಿಮಗೆ ನಿಮಗೆ ಏನಾದರೂ ಒಂದು ಇಮೇಜ್ ಬರುತ್ತೆ, ನಿಮಗೆ ಕೆಟ್ಟದು ಅಶ್ಲೀಲಕರವಾದ ಒಂದು ನಿಮಗೆ ಚಿತ್ರಗಳು ಬರುತ್ತೆ. ಇಂಥ ಒಂದು ಸಾಕಷ್ಟು ವಿಷಯಗಳು ನಡೆಯುತ್ತೆ ನಿಮ್ಗೆ, ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರ್ಬೋದು. ಇದು ಕೂಡ ನಿಮ್ಮಲ್ಲಿ ನೆಗೆಟಿವಿಟಿ ಇದ್ದರೆ ಬರುವಂಥ ಒಂದು ದೃಶ್ಯವಾಗಿದೆ. ಹೌದು ಗೆಳೆಯರೆ, ಈ ನೆಗೆಟಿವಿಟಿನ ಹೇಗೆ ತೆಗೆಯೋದು ಇನ್ನೇನು ಹೇಳ್ತೀನಿ ನಾನು, ಪೂರ್ತಿ ನೋಡಿ. ಇಂಥ ಎಕ್ಸ್ಪೀರಿಯನ್ಸ್ ಕೂಡ ನೀವು ಆಗಬಾರ್ದು. ನಿಮಗೆ ಗೊತ್ತಿರ್ಬೋದು ಇಂಥ ಎಕ್ಸ್ಪೀರಿಯನ್ಸ್ ಅಂತೂ ನಿಮಗೆ ಆಗಲೇಬಾರ್ದು. ಆದರೆ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಆಗ್ತಿದ್ರೆ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ ವೀಡಿಯೋ ಕೊನೆಯಲ್ಲಿ. ಈ ಥರ ಕೂಡ ಈ ಥರ ಈ ಘಟನೆ ನಡೆಯೋದು ಕೂಡ ನಿಮ್ಮ ಅಕ್ಕಪಕ್ಕ ನೆಗೆಟಿವ್ ಎನರ್ಜಿ ಇದ್ದಾಗ ಈ ರೀತಿಯಾದಂಥ ಘಟನೆಗಳು ನಿಮ್ಮಲ್ಲಿ ನಡೆಯುತ್ತೆ. ಇದಕ್ಕೆ ನೀವೇನು ಮಾಡಬೇಕು ಅಂದರೆ ನೀವು ಒಂದು ಲವಂಗ ತಗೊಳ್ಳಿ, ಒಂದೆರಡು ಲವಂಗ ತಗೊಳ್ಳಿ, ಅಥವಾ ನಿಮಗೆ ಅದಾಗಿಲ್ಲ ಅಂದರೆ ಒಂದು ಸ್ವಲ್ಪ ಉಪ್ಪು ತಗೊಳ್ಳಿ. ನಿಮ್ಮ ಕೈಯಲ್ಲಿ ಉಪ್ಪು ತಗೊಂಡು ನೀವು ನಿಮ್ಮ ತಲೆ ಮೇಲೆ ನೀವಾಡಿಸ್ಕೊಳ್ಳಿ, ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ನೀವಾಡಿಸ್ಕೊಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಿಮಗೆ ನಿಮ್ಮಲ್ಲಿರುವ ನೆಗೆಟಿವಿಟಿ ಏನಿರುತ್ತೆ ಅದು ಆದಷ್ಟು ಬೇಗನೆ ಕಮ್ಮಿ ಆಗುತ್ತೆ. ನಿಮಗೆ ಏನೋ ಒಂದು ದೃಷ್ಟಿ ಆಗಿರಲಿ ಅಥವಾ ಏನೇ ಆಗಿರಲಿ ಅದೆಲ್ಲ ಇದರಲ್ಲಿ ಹೋಗುತ್ತೆ. ಇನ್ನು ಪೂಜೆ ಮಾಡೋ ಟೈಮಲ್ಲಿ ನಿಮಗೆ ಇಂಥ ಯೋಚನೆ ಬಂದರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತೇ ಇರ್ಬೋದು. ನಿಮ್ಮ ಸಾಕಷ್ಟೊಂದು ಕೆಟ್ಟ ವಿಚಾರಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ, ಅಥವಾ ಏನಾದರೂ ಒಂದು ನಿಮಗೆ ನೆಗೆಟಿವಿಟಿ ಅನ್ನೋದು ನಿಮ್ಮಲ್ಲಿ ಯಾವಾಗಲೂ ಇರುತ್ತೆ. ಹಾಗಾಗಿ ಇಂಥ ಯೋಚನೆಗಳು ನಿಮ್ಮ ಒಂದು ಪೂಜೆ ಟೈಮಲ್ಲಿ ನಿಮಗೆ ಬರದೇ ಇದ್ದರೆ ಭಾಳನೇ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಕೊಟ್ಟಂಥ ಈ ಸಣ್ಣ ಉಪಾಯಗಳನ್ನ ನೀವು ಮಾಡಿದ್ರೆ ನಿಮಗೆ ಈ ಒಂದು ನೆಗೆಟಿವಿಟಿ ಅನ್ನೋದು ಏನಿರುತ್ತೆ ಅದು ಆದಷ್ಟು ಬೇಗ ನಿಮಗೆ ಕಮ್ಮಿ ಆಗುತ್ತೆ. ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದರ ಒಂದು ಪಾರ್ಟ್ ಟು ಬೇಕಾದ್ರೆ ಮಾಡ್ತೀನಿ. ಅದರಲ್ಲೂ ಕೂಡ ನಾನು ನಿಮ್ಮ ಒಂದು ಕ್ವಶನ್ಸ್ ಏನಿದೆ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ನೀವು ಕ್ವಶನ್ಸ್ ಕೇಳಿರ್ತೀರಲ್ಲ, ಅದಕ್ಕೆ ನಾನು ಆ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ. ಧನ್ಯವಾದಗಳು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.